ಬರತೇನ ಹೋಗೋ ನಿನ್ನ ಗಾಡಿ ಮೇಲ, ನೋಡಿದ್ರ ಭಯದಿಲ್ಲ ಮನೆಯಾಗ. ಬೈರಂಗ ನೋಡ ಬೈರಂಗ, ಅತ್ತಾಗ ಎಲ್ಲ ಗಾಡಿ ಮೇಲ. ಡೇರಂಗ ನಿನ್ನ ಡೇರಂಗ, ಅತ್ತಾಗ ಎಲ್ಲ ಡೇರಂಗ. ಅಂಜಬೇಡ ನಾ ಇರುತ್ತೇನ, ಯಾರ ಬಂದ್ರ ನೋಡತೇನ ಹತ್ತಿರ. ಕಣ್ಣ ಹೊಡೆದ ಮೂರು ಬೇಡ ಮೂಗ, ನಿನ್ನ ಗಲ್ಲ ಕಡತೇನ ಒಮ್ಮೆ ಸಿಗ. ಕಣ್ಣ ಹೊಡೆದ ಮೂರು ಬೇಡ ಮೂಗ.
ಏ ಹಾರಿಸಬೇಡ ಹಾರಿಸಬೇಡ ಉಬ್ಬ, ಒಮ್ಮೆ ತಿಂದ ನೋಡ ನನ್ನ ಕರಿಕಬ್ಬ. ಹುಡುಗಿ ಹಾರಿಸಬೇಡ ಹಾರಿಸಬೇಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಕರಿಕಬ್ಬ. ಜವಾರಿ ನಂದೈತಿ ಬೆಳೆದು ನಿಂತೈತಿ, ಜವಾರಿ ನಂದೈತಿ ಬೆಳೆದು ನಿಂತೈತಿ, ಬಾಯಾಗಿಟ್ಟಾರ ತಡ್ತಾಟ ಹಲಸೋರತೈತಿ.
ಹೌದ, ಯಾವಾಗ?
ಬಾಳ ಉದ್ದೈತಿ ಬಾಳ ದಪ್ಪ ಐತಿ ಬಾಳ ಉದ್ದ.
ಇವಾಗ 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 ಅಜ್ಮ ಮುತ್ತೆ ಕರ್ಯವ, ಇವಾಗ ಅಜ್ಮ ಮುತ್ತೆನ ಕರ್ಯವ. ಹಂಗ
ಗಜಮ ಮುತ್ಯ.
ಗಜಮಾರಿ ಗಜಮಾರಿ ಎಲ್ಲ ಕಡೆ ಗಜಮಾ ಮಾಡ್ತಾರಿ. ಗಜಮಾರಿ ಗಜಮಾರಿ ಎಲ್ಲ ಕಡೆ ಗಜಮಾ ಮಾಡ್ತಾರಿ.
ಏನ ಗಿಚ್ಚ ತಾನು ಯಪ್ಪ ತನಗ ಕೊನೆ ಬಂದು ಟಚ್ ಮಾಡಿ ಅನ್ನು ಊರಿಗೆ. ರೊಕ್ಕ ಇಲ್ದ ಗಾಡಿ ಹೊಂಟಂಗ ಸೈ ಸೈ, ರೊಯ್ ರೊಯ್ ಹೊಂಟಂಗ ಸೈ ಸೈ, ರೊಯ್ ರೊಯ್ ಹೊಂಟಂಗ ಸೈ ಸೈ. ಏನಾದ್ರೂ ಬಿಡುದಿಲ್ಲ ನೋಡ ಒಂದು ಕೈ, ಎಲ್ಲ ತಕ್ಕುವಾಗಿ ನಿಂತ ನನ್ನ ಸೈ. ಬೇಡ ಅಂದ್ರ ನೀನು ಕುಣಿ ಬಾ ಒಟ್ಟ, ಕುಣಿ ಬಾ ನ ಜೋಡಿ ತಕ್ಕತಿ ಮಾಡಿನು ಇಬ್ರು ಎಂಜಾಯ್. ಬರ ಸಪುನಕ್ಕೆ ರಾಣಿ ಕಬ್ಬು ಆಯುಗಿತ, ಹಾಯಿರುತ್ತ ಮಸ್ತ ದಾನಿ ಕಬ್ಬು ಆಯುಗಿತ, ಕತೆ ಜಾಯ್ ಜಿಂದ ಗಾನಿ ಕಬ್ಬು ಆಯುಗಿತ. ಚಲಿಯ ತೂ ಚಲಿಯ, ಚಲಿಯ ತೂ ಚಲಿಯ. ನಿಮ್ಮ ಪ್ರಾಣಿ ಅಂತಂದ್ರ ಎಬಸ್ ಮಾಮ ಇನ್ನೊಂದು ಇದ ಹುರುಪ್ನ್ಯಾಗ ಆತ.
ಇಲ್ಲಿ ನಾವು ಎಬ್ಸಿದ ತಿಳ್ಕೊ, ಒಳಗ್ ನಮ್ ನೆಬಸ್ತಾರ ಇವ್ರು.
ಕಮಿಟಿ ಅವ್ರು ಬೇಕಾತಾರ, ನೀ ಎಬ್ಸ್ಬೇಡ.
ನಿಂತಾರ ಅಂದ್ರ ಸಮಾಧಾನ ಇರ್ರಿ. ಇದೇನ್ ಆರ್ಕೆಸ್ಟ್ರಾ ಏನಿದೆ?
ತಡಕ.
ಈಕಿನೆಲ್ಲೇ ನೋಡೇನಿ.
ಏ
ನಿನ್ನೂ ಎಲ್ಲ ನೋಡಿನ.
ಏ ಇಲ್ಲೇ ಇವತ್ತ ಫಸ್ಟ್ ಬಂದಿದ್ದ, ಎಲ್ಲಿ ನೋಡಿಲ್ಲ.
ಇರ್ರಿ ಇರ್ರಿ, ಸಮಾಧಾನ ಇರ್ರಿ. ಪೊಲೀಸರ ರೀ, ಪೊಲೀಸರ, ನಂದೊಂದು ಐತಲ್ಲ, ನಾ ನಿಮಗೆ ಕೊಡ್ಬೇಕಂತ ಮಾಡೇನ್ರಿ.
ಹಾ. ಯಪ್ಪ.
ಏ ಹುಡುಗಿ, ಏನು ತಳಗಿಂದ ಕೊಡ್ತೀವ, ಏನು ಮ್ಯಾಗಿಂದ ಕೊಡ್ತೀವ?
ಹಾ.
ಏ ಸಾಹೇಬ, ಆಕಿ ಈ ಇನ್ನೊಂದು ಕೊಡ್ತಾಳು.
ಯಾಕೋ ಪೊಲೀಸ್, ಇಬ್ರದ ಬಾಯಿ ಬಾಯಿ ಯಾಕೋ ದೂರ ಹೊಂಟತಲ್ಲ ಯಾಕ?
ಲೇ ಹುಡುಗಿ, ಅದು ಇರೋಲ್ಲೇ ಐತಿ, ಸ್ವಲ್ಪ ತಿರುಗಿ ನೋಡ ಹೆಂಗೈತಿ.
ಆ.
ಇಲ್ಲಿ ನೋಡ್, ಬರೇ ತಿರುಗಿ ನೋಡ ನೀ ಅದನ್ನ.
ಏನದ?
ಅದ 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 3 ಪುಟಿಂದ ಐತ್ ನೋಡದ.
ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
3 ಪಟಿನ ಬಡಿಗೆ ಹೂವ.
ಅದ ಏನದ? ಏನ?
3 ಪಟಿಗೆ ಕಟ್ಟಿಗೆ.
ಕಟ್ಟಿಗೆ ಬಡಿಗೆ?
ಬಡಿಗೆ ಹೂವ.
ಎರಡು ಒಂದ ಅಳವು.
ಮರ ತೆಗ್ದಿಲ್ಲ ಪೊಲೀಸರು, ಮರ ತೆಗ್ದಿ ಬಡಿಗೆ ಬಡಿಗೆ ಅಂತ ಹೇಳ.
ತಡಿ ಸಮಾಧಾನ.
ಸಾಹೇಬ, ಬಡಿಗೆ ಕಟ್ಟಿಗೆಯಿಂದ ಆಗಿರ್ತತಿ.
ಅಲ್ರಿ.
ಕಟ್ಟಿಗೆಲೆ ಬಡಿಗೆ, ಬಡಿಗಿನ ಕಟ್ಟಿಗೆ.
ಎರಡು ಒಂದೇ.
ಹಾ.
ಸಾಹೇಬ್ರ, ಇಂಥ ಬಡಗಿ ನಾ ಏಸು ನೋಡಿರಕ್ಕಿಲ್ಲ.
ಏ
ಯಾರಿಗೆ?
10 ಕೊಡವಲ್ಲಿ 20 ಕೊಟ್ರೆ ಮುರ್ಕೊಂಡ ಮೂಲಿ ಬರುತ್ತೆ ನಮ್ಮ ಬಡಗಿ.
ಏ ಹುಡುಗಿ, ಅದು ಮೂಲ್ಯಾಗ ಕುಂದ್ರು ಬಡಿಗೆ ಅಲ್ಲ ಅದು. ಹಂಗ ಪುಟ್ಟ ಪುಟ್ಟದ ಪುಟ್ಟ ಪುಟ್ಟದ ಪುಟ್ಟ ಪುಟ್ಟದ ಪುಟ್ಟ ಪುಟ್ಟದ.
ಗೋಳ್ ಗುಮ್ಮಟ ಅಂತದಪ್ಪ, ಪುಟಿ ಅಂತದ ಗೋಳ್ ಗುಮ್ಮಟನ ಐತ್ ನಿಂದ. ಏನ ಅಂದ್ರಿ?
ಪುಟ್ಟ ಪುಟ್ಟದ ಪುಟ್ಟ ಪುಟ್ಟದ ಯಾವ್ದಂದ್ಯ ಬಡಿಗೆ.
ಹಿಂಗ?
ಹಾ.
ಪೊಲೀಸರೇ, ಇವನು ನಿಮ್ಮವನ?
ಅವನು ನಿನ್ನಂಗ, ಅವನು ನಿನ್ನಂಗ.
ಎದಕ್ ನನ್ನಂಗ?
ಅದು ನಿನ್ನಂಗ.
ಹೋಗ್ಲಿ ಬಿಡ್ರಿ, ಕಂಪ್ಲೇಂಟ್ ಬರ್ಕೋರಿ, ಕಂಪ್ಲೇಂಟ್.
ಹಾ, ಕಂಪ್ಲೇಂಟ ಯಾರ ಮೇಲೆ ಲೇ ಹುಡುಗಿ?
ಅಲ್ಲ, ಇದ್ರ ಪೊಲೀಸರು ನೀ ಪೊಲೀಸು ಏನ್ ನೀ ಪೊಲೀಸರು ಯಾರು?
ಪೊಲೀಸ್ ಅವನ, ನಾ ಅಲ್ಲ, ನಾ ವಾಟರ್ ಮನ್. ನೀರ್ ಬಿಡ, ಬರೇ ನೀರ್ ಬಿಡೋಣ.
ನೀ ನೀರ್ ಬಿಟ್ಟು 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 ಬಿಟ್ಟ ಹಿಂಗಾಗಿ ಮಾಮ ಹಡಪತ್ತದ ನಾಯಿ ಆದಂಗ.
ಏ ಹಡ ಬದಲ ಹಿಗ್ಗಿನ ಎಲ್ಲಾರ್ಗಿ ನೀರ್ ಬಿಟ್ಟ ಹಿಂಗಾಗಿನ.
ಹೌದಲ್ಲ ಸಕ್ಕಣಕ್ಕ?
ಹಾ, ಹುದ್ರ ಬಿದ್ದಂಗ ಆಗೈತ್ ನೋಡ್.
ಸರಿ ಸರಿ, ನೋಡ್ರಿ, ನನ್ನೊಂದು ಕಂಪ್ಲೇಂಟ್ ಬರ್ಕೋರಿ.
ಕಂಪ್ಲೇಂಟ್ ಯಾರ ಮೇಲೆ ಹುಡುಗಿ?
ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮೇಲೆ.
ಏ ಹುಡುಗಿ.
ಹಾ.
ಏ ಹುಡುಗಿ.
ಹಾ.
ನಮ್ಮೂರ ಅಧ್ಯಕ್ಷ ಅವ ನಿನಗೇನು ಮಾಡಿದ? ಏ
ಹುಡುಗಿ.
ಇವು ಮಕ್ಕಳಲ್ಲಿ ಇವು.
ಏ
ಇವು ಹಂದಿ ಮಕ್ಕಳು, ಹಂದಿ ಮಕ್ಕಳು.
ಅಲ್ಲ, ನಮ್ಮ ಅಣ್ಣ ತಮ್ಮರ ಅಂದೆ.
ಏ ಹುಡುಗಿ.
ಹಾ, ನಿನ್ನ
ಏನು ಮಾತು ಮಾವ, ಸುಮ್ಮನೆ.
ಏ ಹುಡುಗಿ.
ಏ ಹುಡುಗಿ, ಅವ್ರು ನಿಮ್ಗೆ ಅಣ್ಣ ತಮ್ಮ ಹೌದಲ್ಲ ಮತ್ತ?
ಅಣ್ಣ ತಮ್ಮ ಅಷ್ಟ, ನೀ ಅಟ್ಟ ಮಾಮ ನನಗ ಅಷ್ಟ್ರಾಗ.
ಹಿಂಗ ಬಾ.
ಏ ಹುಡುಗಿ.
ಏನಪ್ಪ ನಿನ್ ತಿಂಡಿ?
ಯಾವ ಊರ?
ಆ ಬದಾಮಿ ಅಕ್ಕಿ.
ಇಲ್ಲೇ ನಮ್ಮ ಮಗಳೂರ ಇರುದು.
ಬಿಡು, ನೀ ಕೈ ಇಲ್ಲ ಹಾಕ್ಬೇಡ.
ಇಲ್ಲ, ನಮ್ದು ಇರೋಲ್ಲೇ ಇರ್ತೈತೆ ಅದ.
ಹೌದು, ಮೊದಲ ತಂಡ ಎತ್ತೈತಿ, ಮತ್ತ ಬ್ಯಾರೆ ವಿಚಾರ ಮಾಡ್ಬೇಕಾಗತ್ತ.
ಎಲ್ಲಿ ಹೋಗಲ್ಲ ನಮ್ದು ಅದ. ನಮ್ಮ ತಂಡ ಎತ್ತಾಗ ತಿಂಡಿ ಬಿಡು ಚಟ ಬಾಳ ನಮ್ದು.
ಅರೇ. ನಿನ್ ತಿಂಡಿನ ಬಾಳ ಆಗತ್ತಿ ಇವತ್ತ.
ಅವ ತುರ್ಸ್ಕೊಂತಾನ ತಿಂಡಿ ಬಿಟ್ಟಾಗ.
ಹೌದನ? ನಾವ್ ತಿಂಡಿ ಬಿಟ್ರಾಗೆಲ್ಲ ಬಂದು ಕೆರಸ್ತೀವಂತ.
ಆ ಚಾ ಸುಮಾರು. ಹಾ, ಕೇಳಿದ್ರ ಕೇಳಿದ್ರ.
ನೋಡ್ರಿ, ನನ್ನ ಹೆಸರು ಮಲ್ಲವ್ವ ಅಂತ. ಸಾಹೇಬ್ರೆ, ಮೊನ್ನೆ ಸರ್ಕಾರದಿಂದ ಒಂದು ಜನತಾ ಪ್ಲಾಟ್ ಬಂದಿತ್ತ. ಅದನ್ನ ಕೇಳಕ್ಕಂತೇಳಿ ನಾನು ಪಂಚಾಯತಿಗೆ ಹೋದನ್ರಿ.
ಮುಂದ ಮುಂದ.
ಮುಂದ್ ಮುಂದ.
ಪಂಚಾಯತಿಗೆ ಹೋದನ್ರಿ, ಹೋದನ್ರಿ, ಹೋದನ್ರಿ.
ಹಾ, ಮುಂದ್ ಮುಂದ.
ಪಂಚಾಯತಿನ ಗದ್ಲೈತ್ರಿ. ಟೈಮ್ 8 ಗಂಟೆ ಆಗಿತ್ತ. ಮೈಕ್ ಅದು ಕಂಬಲ್ಲ ಸರಿ ಹಿಂದಕ್ಕೆ.
ನಿಂದ್ರಾಕ್ ಬರೋದು ಬಿಲೆ.
ಟೈಮ್ 8 ಗಂಟೆ ಆಗತ್ತ. ಅವಾಗ ಅಂದವ, ಈಗ ಟೈಮ್ 8 ಆಗೈತಿ, ಈಗ ಬ್ಯಾಡ, ರಾತ್ರಿ 9ಕ್ಕ ಬಾ ಅಂದನ್ರಿ.
ಹಂಗಾರ ನೀ ಹೋಗೇ ಬಿಟ್ಟೇನ?
ಹ್ಞೂನ್ರಿ ಸಾಹೇಬ್ರ.
ಮುಂದೆ ಏನ್ ಮಾಡಿದವ?
ತಡಿ, ಹೇಳಿ ಹೇಳ್ತೀನಿ, ಯಾಕೆ ಅವಸರ ಮಾಡ್ತಿ? 9 ಗಂಟೆ ಆಗತ್ರಿ, ಮನಿಗ್ ಹೋದನ್ರಿ.
ಬಲೆ ಟೈಮ್ ಅದು.
ಅಯ್ಯ, ಕೇಳೇನ?
ಅದು ಟೈಮ್, ನಮ್ ಟೈಮ್, ಡ್ಯೂಟಿ ಟೈಮ್ ಅದು.
ಪರ್ಫೆಕ್ಟ್ ಟೈಮ್ ಅದು.
ಹಾ?
ಸಾಹೇಬ್ರ, ಅವ ನನಗಂದ.
ಹಾ.
ಅಲ್ಲ, ಹೇಳ ಬ್ಯಾಡ ನಾನು. ಏನ್ ಬರ್ರಿ ಅದ್ರ ಚಿಂತೆ ನಿಮಗೆ? ಗಸಮಾಕ ಬೆಲೆ ಇಲ್ಲ ಬಿಡಪ್ಪ. ಮೊದಲು ಬಾಳ ಐತಿ, ಬೆಲೆನೇ ಇಲ್ಲ ಮತ್ತೆ. ಹಿಂಗ್ ಮಾಡ್ದೆ. ನಾ ಯಾಕಂದೆ?
ಹೌದ್, ಮತ್ ನೀನು ಬಿರ್ಸದಿ.
ಏಯ್, ನಾ
ಹಾ.
ಆಗದೆ.
ಯಾವ್ದಿದ?
ಹಾ, ಜವಾರಿ ಹಣ್ಣು ಐತಿ.
ಜವಾರಿ ಹಣ್ಣ.
ಮತ್ ಕರ್ದೆ.
ಹಾ.
ಬಾಯಿಲಿ ಇತ್ತತ್ತ ಅಂದೆ. ನಾನು ಪಾಪ ಯಾಕ ಬಾಳ ಕರಕತ್ತ ಇತ್ತತ್ತ ಹೋದಿನ್ರಿ. ಹೋದಿನ್ರಿ ಸಾಯಬ್ರ, ಹೋದಿನ್ರಿ. ಒಂದ್ ನಮೂನಿ ಕೈ ಸವರ್ಕೋ ಅಂತ ಸೊನ್ಯಾಕ ಬಂದನ್ರಿ.
ಹಂಗಾದ್ರೆ ಮುಂದೆ ಏನ್ ಮಾಡಿದ ನಿನಗ?
ಏ ಸಾಹೇಬ, ಸಾಹೇಬ, ಅವ ಮುಂದೆ ಏನೋ ಮಾಡಕ್ ಚಾನ್ಸ್ ಇಲ್ಲ. ಈಗಿನ ಬಾಳ ಆದ್ರ ಮಾನಭಂಗ ಮಾಡ್ಯಾನ ನೋಡವ. ಇದು ಸತ್ಯ ಅದ. ಅವ ಚೇರ್ಮನ್ ಆಗದ, ನಮ್ಮ ಊರ್ ಚೇರ್ಮನ್. ಅವ ಬಾಳ ಇದಾನ. ಅವ ನಿನ್ನ ಮಾನಭಂಗ ಮಾಡಕ್ ಹೋಗಿರ್ಬೇಕವ.
ಮಾಡಕ್ ಹೋಗ್ಯಾನಲ್ಲಪ್ಪ.
ಮಾಡೇ ಬಿಟ್ಟಾನ ಏನ?
ಅದನ್ನ ಮಾಡ್ಬಿಟ್ಟ ನನ್ನವ. ಇವ್ರು ಹೇಳೋ ಮಾತು ಕರಣ ಐತ್ರಿ ಸಾಹೇಬ್ರ, ಕರಣ ಐತ್ರಿ.
ಆಯ್ತು, ನಿಮ್ಮಿಬ್ಬರದು ಧೈರ್ಯ ಒಂದ ಐತಿ. ನೀ ಇಬ್ರು ಧೈರ್ಯ ಮಾಡಿ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬರ್ರಿ.
ಬರ್ತೀವಲ್ಲ.
ಅಂದಾಗ ನಿಮ್ಮ ಅಧ್ಯಕ್ಷರ ಹೆಸರು ಹೇಳು.
ಹಾ, ಬರ್ಕೋರಿ ಹೆಸರು.
ಹಾ, ಹೇಳ.
ರೆಡಿ?
ರೆಡಿ.
ರೆಡಿ. ಹೆಸರು ಹೇಳ್ತೀನಿ ತಡಿ. ಏನ ಏನ್ ಹರ್ಕೋಬೇಕು?
ಬರ್ಕೋರಿ ಅಂದೆ ಟೂಸ್ಗೆ.
ಹಿಂಗಂದೆ ನನಗಬ್ಬ ಹೋಗಿ ಹೋಗಿ ಕೇಳಿಸ್ತದ.
ಏ, ನಿನ್ ಈಗ ಒಪ್ಪತ್ತಿ ಹಾಕ್ಸೊಂದವು. ನಾ ಬರ್ಕೋರಿ ಅಂದ್ರೆ ನೀನು ಬರ್ಕೋರಿ ಅಂದ್ಯಾ, ಹರ್ಕೋರಿ ಅಂದ್ರೆ ನಿನಗೆ ಹೇಳಿದ್ರೆ ನಾ ಏನ್ ಮಾಡ್ಲಿಪ್ಪ ಯಪ್ಪ? ಏ, ಟೂಸ್ಕೋ.
ಅಲ್ಲೇ ನೀ ಹಂಗಂದಿಲ್ಲ. ಅಲ್ಲೇ.
ಏ, ಟೂಸ್ಕೋ ಟೂಸ್ಕೋ.
ಅಂದಿಲ್ಲ ಅಲ್ಲೇ.
ಅಂದ್ರು ಟೂಸ್ಕೋ.
ಇವ್ನು ಗಣಪತಿ ಆಗ್ಯಾನ ಮಗ, ಹೊಟ್ಟೆ ನೋಡಿ ಒಂದು ಗೋಳ ಗುಂಟೇಶ್ವರ ಆಗ್ಯಾನ. ಸರಿ, ಬರ್ಕೋರಿ ಹೆಸರು.
ಹಾ, ಹೇಳ.
ಗಾಳಪ್ಪ ಧೂಳಪ್ಪ ಬಟಬಾಯಿಲಪ್ಪ.
ಆ?
ಹೆಂಗದ?
ಇದು ಏನಿದೆ?
ಹೆಂಗ ಹೆಂಗ ಹೆಂಗ?
ಗಾಳಪ್ಪ ಧೂಳಪ್ಪ ಬಟಬಾಯಿಲಪ್ಪ.
ಅದು ಒಂದಕ್ಕೊಂದು ಸಮಾನ ಇಲ್ಲ ಅದು. ಹೆಂಗ ಹೇಳ್ತೀನಿ ನೀನು?
ಗಾಳಪ್ಪ ಧೂಳಪ್ಪ ಅಂದೆಲ್ಲ ಬಟಬಾಯಪ್ಪ.
ಏ ಏ ಏ, ಈ ಕಡೆ ಇಲ್ಲಿ.
ಹೊಟ್ಟಿನ ರಂಗ ಆಗತ್ತೆ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು, ಪೊಲೀಸ್ನ ಆದಿನಿ, ಇಲ್ಲಿ ಕಂಪ್ಲೇಂಟ್ ನನ್ನ ಮೇಲೆ ಇಲ್ಲಿ ಬರ್ಕೊಳಕತ್ತೀನಿ.
ಇದ್ರೊಂದ್ ತಿಂಡಿನ ಬೇರೆ. ಹೆಸರು ಬರ್ಕೊಂಡ್ರಿ ಯಾರು?
ಮೊದಲು ನಿಮ್ಮ ಅಧ್ಯಕ್ಷರ
ಬರ್ಕೋ.
ಅಲ್ರಿ, ಅಧ್ಯಕ್ಷನ ಬರ್ಕೋರಿ.
ಹಾ.
ಗಾಳಪ್ಪ.
ಎಷ್ಟೊತ್ತದ ಬರ್ಕೊಳ್ಳಾಕ?
ಸ್ವಲ್ಪ ಟೈಮ್ ಆಗಿರ್ತೈತಿ ನಮ್ದು.
ಏನ್ ಪೆನ್ನರ ಮುಡ್ತೇನೆ ಇಲ್ಲಿಂದ?
ಮಸಿ ಎಲ್ಲ ರಗಡ ಐತಿ, ಆದ್ರ ಬಿಳೆ ಕಾಗದ ಮೇಲೆ ದೋಸ್.
ಏ, ಅವ ಸಿಕ್ಕಲ್ಲೇ ಮಸಿ ಉಪಯೋಗ ಮಾಡಿ ಮಸಿನ ಆಗೈತ ಅವ್ನು.
ಹಂಗಾಗಿಲ್ಲ, ತೊಂಡ್ಯಾಗ ಮಸಿ ಗಟ್ಟಿಗತ್ತದ.
ಅದಕ್ ಕಾವು ಮಾಡಲ್ಲ ನೀನ.
ಈಗ ನಾ ಬಂದಿನಲ್ಲ, ಎಲ್ಲ ಅಳಕಾಗತ್ತಲ್ಲ.
ಕಾವು ಮಾಡ್ಯಾವಾಗ ನೀನ.
ಅದನ್ನ ಮಾಡ್ತೀನಿ.
ಗಾಳಪ್ಪ.
ಧೂಳಪ್ಪ.
ಏನದ?
ಧೂಳಪ್ಪ.
ಏ, ನಿಮ್ಮ ಅವ್ನ ಕಿವುಡಿ.
ಧೂಳಪ್ಪ.
ಏ, ಕಿವುಡಿ ಏತದ ಏತ ಬರ್ಕೊಂಡ್ ನೀನ.
ಧೂಳಪ್ಪ, ಹಾ.
ಅದ್ನ ಅಂತೀನಿ ನಾನು.
ಹಾ, ಮುಂದ.
ತಪ್ಪಾಗತ್ತೆ.
ಮುಂದ ಮುಂದ.
ಈಗ ಏನ್ ಬರ್ಕೊಂಡ್ರಿ?
ಗಾಳಪ್ಪ.
ಹಾ.
ಧೂಳಪ್ಪ ಆಗ್ಯಾನ.
ಹಾ, ಮುಂದ?
ಮುಂದೆ ನೀ ಹೇಳಿ ಕೊಡಬೇಕಲ್ಲ.
ಬಟ್ಟ ಬಾಯಿಲಪ್ಪನವ್ರು.
ಬಾ ಬಾ ಬಾ.
ಅಲ್ಲ ಮೆಟ್ಟಿತ್ತು ಹೊಡೆದು ಬಿಡ ಒಂದ್ಸಲ.
ಬಾ ಬಾ.
ಹಂಗೇನಿಲ್ಲ.
ಯಾವ ಬಟ್ಟ ಬಾಯ್ಲಪ್ಪ ಅಂತ ಬರ್ಕೊರಿ.
ಕೈ ಜಾಸ್ತ.
ಬಟ್ಟ ಬೈಲಪ್ಪ.
ಹಾ.
ಎಲ್ಲ ಆಯ್ತು.
ಅದನ್ನ ಮಾಡ್ತೀನಿ.
ಅಂದಂಗ ಸ್ವಲ್ಪ ಏನಾರ
ಬಂದ ಈಗ ರೂಟಿ ಬಂದ ಈಗ.
ಅವ್ರ ಡ್ಯೂಟಿನ ಅದ.
ಅದ ಅಂತೀನಿ.
ಸಾಹೇಬ್ರ, ಒಂದಿಟ್ಟು ಏನಾರ ಏನಾರ?
ಅಲ್ಲ.
ಯಾಕೆ ಯಾಕೆ ಚಿಂತೆ ಮಾಡ್ತಿ?
ಈಟ. ಈಟ.
ಅಂದಂಗ ಏನಾರ ಸ್ವಲ್ಪ ಖರ್ಚಿಗೆ.
ಖರ್ಚಿಗೆ ಯಾಕ?
ಈಟ.
ಮತ್ತು
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಕರೆ, ಹೆಂಡ್ರ ಬಿಟ್ಟು ಡ್ಯೂಟಿ ಮಾಡಿ ನೋಡ್, ಪ್ಯಾಂಟ್ ಚಡ್ಡಿ ಸೈಲಾಗ್ಯಾವು. ಏನ ಖರ್ಚಿಗೆ ಕೊಟ್ಟು ಮುಗ್ದೋತ.
ಇವ್ ಚಂದ ಚರ್ರ ಮಗಳು.
ಹಿಂಗಂದ ಕೈ ಹಿಂದ ಮಾಡ್ದೆ ಎಲ್ಲಿ ಇವ್ ಮೂಲದಾಗ ಅಂತ ನಾ ತಿಳ್ಕೊಂಡಿದ್ನೆ.
ಏ, ಮೊನ್ನೆ ಆಗಿತ್ತು ಆಪರೇಷನ್ ಮಾಡ್ಸೋದನ.
ಎಲ್ಲ ಮುಗ್ದೈತಿ ಅದ.
ಹಂಗ ಮಾಡಿದ್ ನಾವ್ ಕೈ.
ಕಮ್ಮಾಗೈತಿ.
ಚಾಲು ಮಾಡೋಣ.
ಹಾ, ಚಲೋ ಮಾಡಿ ಎಬ್ಬಸ.
ಖರ್ಚಿಗೆ ಸ್ವಲ್ಪ ಏನಾರ.
ತಡಿ.
ಹಾ.
ನೀ ಅಂತೂ ಪುಲ್ ಗಿಚ್ಚದೆ. ನೀ ತಿಂಡಿ ಬಿದ್ದು ಹೋರ್ಯಾಗ ಈಗ.
ಹಾ.
ಇದ್ರಂತೂ ನಾ ಹೇಳಕನವಲ್ಲೆ.
ನನಗ
ನಾ ಬಂದ ಬಂದಿನ ಒಂದೇ ನಿಂದ್ರನ ಒಂದ್ ನೆಲದ ಮೇಲೆ.
ಎತ್ತು ನಿನ್ನ ಗಾಂಡೀವ.
ಅದನ್ನ ಮಾಡ್ತೀನಿ ಮಸ್ತ್.
ನಿಂದ್ರಾಕ ಚಾನ್ಸ ಇಲ್ಲ.
ಇವ ಯಾರ?
ಅವ ನಿಮ್ಮ ಅಪ್ಪ.
ಏ, ನಮ್ ತಮ್ಮ ಲೇವ ಮಾಂತಪ್ಪ ಅನ್ನದ್ರ ನಮ್ ತಮ್ಮ ಆಗುಲ್ಲನ?
ಮಾಂತಪ್ಪ ಅಣ್ಣ ನಿಮ್ ತಮ್ಮನ?
ಇಲ್ಲ, ಅವನು ತಮ್ಮ.
ಅವ ಹಂಗಾರ ನಮ್ಮ ಮಾವ.
ಇವ ಎಲ್ಲೋದ್ರು ಒಂದು ಪ್ಯಾಂಟ್ ಇಟ್ಟ ಬಿಡ್ತಾನ ಮಗ.
ಮತ್ತ ಹಂಗ ಇರ್ಬೇಕ.
ತಡಿಯಪ್ಪ, ನಮ್ಮ ಹೋರ್ಗಳು ಹುರುಪದ್ರ ಕೇಳೋನ್ ತಡಿ.
ಹಾ.
ಮೊದಲ ತಂಡ ಐತಲ್ಲ.
ಹೌದು.
ವಿಚಾರ ಮಾಡ್ಬೇಕಾಗತ್ತ.
ಮಾಡ್ಬೇಕು.
ಅದ್ರೇನ್ರಪ್ಪ ಎತ್ತರ ಎಲ್ಲದ್ರ ಗಜಮಾ ಬಾಯ್ಸ್.
ಬೆಣ್ಣೂರ್ ಗಜ್ಮಾ ಬಾಯ್ಸ್.
ಅದ್ರ
ಅದಾರ ಅದಾರ.
ಅದಾರ ಅದಾರ.
ಅಯ್ಯಯ್ಯೋ, ಇವು ಗಜಮಾಕ ಹುರುಪಿಲ್ಲ ಮೇಲೆ ಉಳ್ಕಿದಕ್ಕೆ ಹುರುಪಿರ್ಬೇಕು ಇವು.
ಅಲ್ಲ.
ಏ, ಪಂಪ್ ಅಂದ್ರ ಹುರುಪ್ ಅಂದ್ರ ಬಾಯಪ್ಪ. ಹಾ, ನೋಡಲ್ಲ, ಆಗ ಪಂಪ್ ಅನ್ಬೇಕಾದ್ರೆ ನಮ್ಮ ಊರಣ್ಣರಿಗೆ ಅಂದ್ರ ಅರ್ಥ ಆಕತಿ.
ಗಜಮ ಅರ್ಥ, ಇವ್ರ ತಾಲೆ ಪಂಪ್ ಅರ್ಥ, ನಮ್ಮ ತಾಲೆ ನಮ್ಮ ಅಂತಪ್ಪ.
ಗಜ್ಮಾ ಮೀನ್ಸ್ ಪಂಪ.
ಇದ ಮೇ ತಿಂಗಳ ಕನಸು ಐತಿ, ಮೇ ತಿಂಗಳ ಕನಸ.
ಬೆಳತನ ಭಜನ.
ಮೇ ತಿಂಗಳ ಕನಸು ನೆನಸು ಆಗಬೇಕೀಗ.
ಚಾಲು ಮಾಡ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ.
ಶುರು ಕರೆಗಾ ಶುರು ಕರ್.
ಚಾಲು ಕರ್.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಹೌದಾ?
ಹೌದು. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಅಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡೆ ಬಿಡಿಕಿ, ನಿಂತಾಳ ಕಡೆ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಏ ಏ, ನೀನ್ ನಾಟಕ ನೋಡ್ತೇವೆ ಹೊಕ್ಯ.
ಕಾಕ ರೋಚಿ ಅದನ್ನ.
ಮತ್ತೆ ಏನ್ ಮಾಡಕತ್ತೆ ನಾವು? ಏನ್ ಒಬ್ರು ಇರ್ತಾರ?
ಕುಂದ್ರ, ಚಾ ತರ್ಸ್ಲೆ ಸುಮ್ಮಕ್ಕನವ.
ಏ, ಸದಾ ತರ್ಸಂತಾರೆ, ಚಾ ತರ್ಸೋಣ.
ಸರಿ, ಇಲ್ಲ ಮತ್ ಹವಾರ್ತನವ. ಸಾಹೇಬ್ರ, ಸಾಹೇಬ್ರ, ಸ್ವಲ್ಪ ನೀವು ಮರಗ್ ನಿಲ್ರಿ, ನಾ ನಿಮ್ಗೆ ಆಮೇಲೆ ಭೇಟಿ ಹಾಕಿನ ಅಂತಾರ್ರಿ.
ಅಲ್ಲ, ನಿಮ್ಮ ಅಪ್ಪ ಬಂದಂಗ ಅದ, ನಾವು ಮರಿ ನಿಂದಿರ್ತೇವ್, ನೀ ಆಮೇಲೆ ಭೇಟಿಯಾಗ ಮತ್ತ.
ಪಕ್ಕ ಭೇಟಿ ಹಾಕಿನ್ರಿ ಆಮೇಲೆ.
ಹೋಗ್ಬೇಡ, ಕೈ ಕೊಟ್ಟು ಓಡಿ ಹೋಗ್ಬೇಡ.
ಏ, ನಾ ಅಂತ ಕಲ ಭೇಟಿ ಆಗೇ ಹೋಗ್ತೀನಿ ನಿನಗೆ.
ಹಾ, ಹಂಗ ಹೋಗ.
ಏ ಹುಡುಗಿ, ಬೆಟ್ಟ ಹಾಕಿನ ಅಂತ ಹೇಳಿ ಎಲ್ಲರ ಮತ್ತೆ ನಮ್ಮ ಕೈಯ ಚೆಂಬು ಕೊಟ್ಟಿ.
ಹಾ. ಹಾ. ಹಂಗ ಯಾಕ್ರಿ ಸಾಹೇಬ್ರ?
ಹೇಳಕ್ ಬರ್ಲ.
ಮೆಟ್ಟಿ ಹಾಕಿ ನಾಳ.
ಹಾ.
ಮಗಳ ಮಲ್ಲವ್ವ.
ಇವಂಗ ಜಂಪ್ ಕೊಡ್ಲಿಕ್ಕೆ ಕಡೆ ಗಿಂಡಿಯರ್ ಕೊಟ್ಟು ಹೋಗ್ ಲಾಸ್ಟಿಗೆ.
ನಿನ್ನ ಗ್ಲಾಸ್ ಕೊಡ್ತೀನಿ, ಗಿಂಡಿ ಕೊಡ್ತೀನಿ ನಡ್ರಿ.
ಏ ಮಗಳ ಮಲ್ಲವ್ವ.
ಬಂದೆ ಡ್ಯಾಡಿ, ಬಂದೆ.
ಬಂದ ಬಂದ ಬಂದ.
ಇಲ್ಲಿ ದಯಮಾಡಿ ಯಾರು ಇಲ್ಲಿ ಸ್ಟೇಜ್ನೊಳಗೆ ನಿಲ್ಬೇಡ್ರಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ ಸ್ವಲ್ಪ.
ಬಂದ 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 ಬಂದ.
ಬಾಳಗೋಳ ಜೀವನದಾಗ ಹುಟ್ಟಿದರ ಹೆಣ್ಣ, ಹಾನಿ ಮಾಡಿ ಹೇಳ್ತೇನ್ರಪ್ಪ ಮೈ ಮ್ಯಾಗಿನ ಹುಣ್ಣ. ಬಾಳಗೋಳ ಜೀವನದಾಗ ಹುಟ್ಟಿದರ ಹೆಣ್ಣ, ಹಾನಿ ಮಾಡಿ ಹೇಳ್ತೇನಪ್ಪ ಮೈ ಮ್ಯಾಗಿನ ಹುಣ್ಣ. ಸುಳ್ಳ ಸುಳ್ಳ ನ್ಯಾವ ಮಾಡಿ ಮನೆಗೆ ಬರ್ತಾರೋ, ಸುಳ್ಳ ಸುಳ್ಳ ನ್ಯಾವ ಮಾಡಿ ಮನೆಗೆ ಬರ್ತಾರೋ, ಕಾಕ ಅಣ್ಣು ಹುಡುಗರೆಲ್ಲ ಮಾಮ ಅಂತಾರೋ, ನನಗ ಮಾಮ ಅಂತಾರೋ. ಬಾಳಗೋಳ ಜೀವನದಾಗ ಹುಟ್ಟಿದರ ಹೆಣ್ಣ, ಆನಿ ಮಾಡಿ ಹೇಳ್ತೇನಪ್ಪೋ ಮೈ ಮ್ಯಾಗಿನ ಹುಣ್ಣ.
ವಾ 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 ವಾ.
ನೀರು ಕಾಸಿ ಕೊಡಂಗಿಲ್ಲ ವಾರಕ್ಕೊಮ್ಮೆ ಜಳಕ, ನೀರು ಕಾಸಿ ಕೊಡಂಗಿಲ್ಲ ವಾರಕ್ಕೊಮ್ಮೆ ಜಳಕ, ಯಾರಿಗೆ ಹೇಳಕಪ್ಪ ನನ್ನ ಒಳಗಿನ ಹುಳಕ. ಮಗಳ ಮಲ್ಲವ್ವ.
ಯಪ್ಪ, ನೀ ಯಾಕೆ ಇಲ್ಲಿಗೆ ಬಂದೆಪ್ಪ? ಸರಿಯಪ್ಪ ಇಲ್ಲಿ. ಅದನ್ನ ಬಂದರ ಮಾಡು, ತಗೊಂಡರ ಹೋಗು.
ಬಂದ ಮಾಡ್ಬಿಟ್ಟೆ.
ಡ್ಯಾಡಿ, ನೀ ಯಾಕೆ ಇಲ್ಲಿಗೆ ಬಂದೆ?
ಮಗಳ ಮಲ್ಲವ್ವ, ಈಗಿನ ಕಾಲದಾಗ ಕೋಡ್ರಿ ಬರಕ ಇಟ್ಕೊಂಡು ಆರಾಮ್ ಮನ್ಗ್ಬೋದು.
ಹಾ.
ಅದ ಹರಿಯದ ಹೆಣ್ಮಗಳು ಮನ್ಯಾಗಿದ್ಲಂದ್ರ ನಿದ್ದೆ ಹತ್ತಂಗಿಲ್ಲವ್ವ, ನಿದ್ದೆ ಹತ್ತಂಗಿಲ್ಲ.
ಡ್ಯಾಡಿ, ನೀ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಳಕತ್ತಿದಿ? ಯಪ್ಪ, ನೀ ಇಷ್ಟು ಟೆನ್ಷನ್ ತಗೊಂಡು ನಾಳೆ ನಿನಗೇನ್ರ ಹೆಚ್ಚು ಕಡಿಮೆ ಆತಂದ್ರ ನಾ ಏನು ಮಾಡ್ಲಿ? ವಾ, ನಂದು ತಿಂಡಿ ಬಾಳ ಐತಿ. ನಾ ಏನು ಮಾಡ್ಲಿಪ್ಪ, ನಾ ಏನು ಮಾಡ್ಲಿ?
ಈಗ ನಾ ಟೆನ್ಷನ್ ತಗೋಲಿಲ್ಲ ಅಂದ್ರ ಮುಂದೆ ಕೊಟ್ಟು ಹೋಕ್ಕಿ.
ಏನ?
ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ.
ಮಗಳ, ಈಗ ನಾ ಟೆನ್ಷನ್ ತಗೊಲಿಲ್ಲ ಅಂದ್ರ ಮುಂದೊಂದಿನ ನೀ ನನ್ನ ಕೈಯಾಗ ಮರ್ಯಾದೆ ಎಂಬ ಚಂಬು ಕೊಟ್ಟು ಹೊಕ್ಕಿ.
ಯಪ್ಪ, ನಾ ಯಾರಿಗೆ ಹುಟ್ಟಿನಿ?
ಹಾ ಹಾ.
ನಾ ಯಾರಿಗೆ ಹುಟ್ಟಿನಿ?
ನಂದ ಮಗ.
ಹಾ, ನಾ ಯಾರ ಮಗಳು?
ಸೇಮ್ ಟು ಸೇಮ್ ನನ್ನಂಗ.
ಬರಬ್ಬರಿ. ನಾ ಈ ಊರಾಗ ಗಸ್ಮಾ ಮುತ್ತನ ಮಗಳದಿನ್ನ. ಅಂದ ಮೇಲೆ ಯಾರಿಗೈತಿಯಪ್ಪ ನನ್ನ ಮುಟ್ಟೋ ಧೈರ್ಯ? ಯಾರಿಗೈತಿ? ಯಾರಿಗೈತಿ?
ಇವ್ರ ಅಡ್ಡಿ ಹೆಸರು ಬದಾಮಿ, ನಮ್ಮ ಅಡ್ಡಿ ಹೆಸರು ಬದಾಮಿ.
ಬರಬ್ಬರಿ.
ಹೌದಾ?
Full S. ಯಾರಿಗೈತಿಪ್ಪ ನನ್ನ ಮುಟ್ಟೋ ಧೈರ್ಯ? ಯಾಕೆ ಚಿಂತೆ ಮಾಡ್ತಿ?
ಯಾರಿಗೂ ಇಲ್ಲವ ಮಗಳ, ಮನೆ ಸುದ್ದಿ ಕೇಳಿಲ್ಲ ನೀನ?
ಏನದು?
ನಮ್ಮ ಶಂಕರು ಮಾಮನ ಮಗಳು.
ಯಾರು?
ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದು ಮಂದಿ ಜೊತೆ ಓಡೋಗ್ಯಾಳ. ಯಾರ್ಯಾರು ಅದನ್ನು ಹೇಳ್ತೀನಿ ತಡಿ ಒಂದ್ ಸ್ವಲ್ಪ.
ಹೇಳು, ಹೇಳು, ಹೇಳು.
ಕಾರ್ಪುಡಿ ಆನ್ಯ, ಹಂಗರ್ಗಿ ಈರಪ್ಪ, ಐನಾರ್ ರಾಜ, ತೇಜ, ಇನ್ನೊಬ್ಬವನ ಹೆಸರು ಮರ್ತೈತಿ, ಬಾಗೇವಾಡಿ ಸಿರ್ಸ.
ಲಾಸ್ಟ್ ಕೊಲ್ಲರ ಮಾಂತು.
ಚೈತನ್ಯ ಬಿಟ್ಟೇನ?
ಯಾರು, ಚಿಮ್ಮಲ್ ಚೈತೆ?
ಕಟಿಂಗ್ ಚೈತೆ.
ಅವ ನಾ ಎಲ್ಲ ಸುಂದರನ ಚೈತನ್ಯ ಅಂತ ನಾ ತಿಳ್ಕೊಂಡಿದ್ದೆ.
ಅದೆಲ್ಲ ಹೋಲ್ ಬಿಡವ. ಶಂಕರನ ಮಗಳು ದ್ರೌಪದಿ ಅಂತ ತಿಳ್ಕೊಂಡಾಳ. ಕಲಿಯುಗದ ಸಿಂಚನ ಆಕಿ.
ಅಲ್ಲ, ಕಲಿಯುಗದ ಮೊನಾಲಿಸಾ ಆಕಿ.
ಓ, ಹೆಣ್ಮಗು, ಹೆಣ್ಮಗು.
ಓ, ಗಂಡ ಮಗು, ಗಂಡ ಮಗು. ನೀ ತಿಳ್ಕೊಂಡ್ರಬೇಕ, ನಾ ಹಂಗಿಲ್ಲಪ್ಪ. ಗಂಡಸರ ಬಗ್ಗೆ ನಾ ಬಾಳ ಹುಷಾರದಿನ್ನ. ಯಾರ ಇನ್ಸ್ಟಾದಾಗ ಹಾಯ್ ಅಂತ ಹಾಕಿದ್ರ ಸೀದಾ ಬ್ಲಾಕ್. ನಾ ಅಂತವಳು. I love ಮೆಸೇಜ್ ಮಾಡ್ತೀನಿ, ಬ್ಲಾಕ್ ಆಗ್ಬಿಡ್ತೀನಿ.
ಮಗಳ.
ಗ್ವಾನಿ ತಕೋ.
ಬಾ ನೆಕ್ ಬಾ ಗೊಣ್ಣಿನ.
ನನಗ್ ಗೊತ್ತಿತ್ತು ಅಣ್ಣ ನಮ್ಮ ಕಡೆ ಅದಾನ. ಆಗ ಈ ದಾರಿಲಿಂದ ಹೋಗ್ಬೇಡ ಮನೆಗೆ. ಯಾವ ಒಬ್ಬ ಗಂಡಸನ ಕೂಡ ಮಾತಾಡಬೇಡ.
ಇಲ್ಲಪ್ಪ.
ಸುಮ್ ಸೀದಾ ಸಾಲಿಗೆ ಹೋಗೋದು, ಮನೆಗೆ ಬರೋದು, ಸಾಲಿಗೆ ಹೋಗೋದು, ಮನೆಗೆ ಬರೋದು, ಸಾಲಿಗೆ ಹೋಗೋದು, ಮನೆಗೆ ಬರೋದು. ಸಂಘದ ಗೋಲಿಯಿಂದ ಆಸೆ ಹೋದೆ ಅಂತೇಳಿ ಫಸ್ಟ್ನೇದವ್ರ ಮನೆಗೆ ಬರ್ತೈತೆ. Hi ice.
ಅಂದ್ರ ನಾ I love you ಮಾಮ ಅಂದ್ ಬಿಡ್ತೀನಿ. ಹಂಗ ಅನ್ಬಾರ್ದ.
ಐಸು, ಐಸು, ಮುಂಗಾರು ಮಳೆ ಶ್ರೀಶೈಲ.
ಮುಂಗಾರು ಮಳೆ ಮಾದೇಶ.
ಮಂಜುನಾಥ್ ಮಾಮ.
ವಾ, ಮಂಜು ಅಂದ್ರ ಮತ್ ನನಗೆ ಏನೇನೋ ನೆನಪಾಗುತ್ತೆ.
ಅಲ್ಲ, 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 ಅಲ್ಲ. ಮುತ್ತು ಮಾಮ, ಮುತ್ತು.
ಮುತ್ತು ಯಾವ ಮುತ್ತು?
ಬಟ್ಟು ಮುತ್ತು.
ನನಗ ಆ ಮುತ್ತು ಬೇಡ, ಬ್ಯಾರೆ ಮುತ್ತು ನೋಡ್ಕೊಂಡು. ಯಾವ ಮುತ್ತು ಬೇಡ ನನಗ.
ಬಾಗೇವಾಡಿ ಮುತ್ತು ಸಾಕಣ?
ಹ್ಞೂ, ನೋಡಿ ನಾವ್ ಇರ್ಲಿ.
ಟೀಕ್ ಹೈ.
ಕ್ಯಾಶ್ ಪ್ಲೇಯರ್ ಇರ್ಲಿ, ಪರವಾಗಿಲ್ಲ.
ಮಗಳ, ಯಾರ ಜೊತೆನೂ ಮಾತಾಡಬೇಡ, ಯಾವ ಒಬ್ಬ ಗಂಡಸನ ಗೂಡನು ನಿಂದ್ರಾಕ ಹೋಗ್ಬೇಡ. ಸೀದಾ ಮನೆಗೆ ಬಂದ್ಬಿಡ. ನಮ್ಮ ಮನೆ ಸಾಲಿಯಿಂದ ಐತೆ. ನಿನಗೆ ಗೊತ್ತಾಗ್ಲಿಕ್ಕಂದ್ರ ಶಾರೋಕರ್ ಮನೆ ಏನ್ ಬದಾಮಿ ಈರಪ್ಪರ ಮನೆ ಐತಿಲ್ಲ ಅಂತ ಕೇಳು. ಹೇಳ್ಬಿಡ್ತಾರ.
ಆ ತಳೆಪ್ಪ, ಇನ್ನು ಮುಂದೆ ನೀ ಯಾರನ್ನ ಕೈ ಮಾಡಿ ತೋರಿಸ್ತೀನಿ, ನಾ ಅವ್ರ.
ಮದುವೆ ಆಗ್ತೀನಿ.
ನನಗದು ಟೆನ್ಷನ್ ಇಲ್ಲವ. ಈ ಊರಾಗ ಕೆಟ್ಟ ಕಾಮುಕರು ಭಾಳ ಮಂದಿ ಅದಾರ.
ಅಯ್ಯೋ, ಬರೀ ಕಾಮುಕರ್ರಿ. ನಾನೊಂದು ಅಬಲೆ ಹೆಣ್ಣು, ನನ್ನ ಮೇಲೆ ಯಾರಾದ್ರೂ ಕಣ್ಣು ಹಾಕಿದರೆ ವಾಪಸ್ ನಾನು ಕಣ್ಣು ಹಾಕ್ತೀನಿ ಅಷ್ಟ, ಬ್ಯಾರೆ ಏನು ಮಾಡಂಗಿಲ್ಲ.
ಸಾಕವ ಮಗಳ, ಏನ ಮರಿಯಂಗ ಕಾಣ್ತೈತೆ ನನಗೂ. ವಯಸ್ಸು ಬರ್ಬರ್ತ ಭಾಳ ಅದು ಅಲ್ಲ.
ಹೌದಪ್ಪ, ಹೌದು.
ವಯಸ್ಸು ಭಾಳ ಆಗ್ಯಾವು, ನೀನ ಏನ್ರ ನೆನಪು ಮಾಡ್ಯಾವ. ತಡಿ ತಡಿ.
ಇವತ್ತ ಇದ ಸುದ್ದಿ ಮಾತಾಡ್ತೀವ?
ತಡಿ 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 ತಡಿ.
ಬ್ಯಾರೆ ಏನ್ರ ಮಾತಾಡ್ತೀವ?
ಇವತ್ತ ನಮ್ಮ MLA ಸಾಹೇಬ್ರ ಮನ್ಯಾಗ ಪಾರ್ಟಿ ಐತಿ.
ಪಾರ್ಟಿ?
ನಿನ್ನೂ ಕರ್ಕೊಂಡ್ ಬಾ ಅಂದಾರ.
ಕಿಲಬಿಡಿ ಅನ್ಸಿಗೇನು?
ಇಲ್ಲ ಇಲ್ಲ, ನಾ ಎಲ್ಲ ನಾಟಕದಾಗಿನ ಮಾತಾ ಮಾತಾಡೀನಿ. ಇದನ್ನ ಮಾಡ್ತೇನಂತ ಒಟ್ಟ ಅನ್ಬೇಡ.
ಬರಬ್ಬರ್ರಿ.
ಚೆಕ್ ಮಾಡ್ಕೊ ಹೋಗಿ.
ಹುಟ್ಟು ಬರಬ್ಬರಿ ನಮ್ಮಪ್ಪ.
ಹೋಗೋಣ.
ಅದ ಮಾತಾರ ಆದ್ರ ಕಿಲಬ್ ಡ್ಯಾನ್ಸಿಗೆ ಒಂದ್ ಸಾರಿಸ್ ಕೊಡ್ಸು.
ನೀನು ಆಗಳೇ ಹಾಡ ಹಾಡಿದಲ್ಲ.
ಯಾವ್ದದು?
ಅದು ತಡಿ.
ರಗಡ್ ಹಾಡಿನ, ಅದ್ರಾಗ ಯಾವ್ದು?
ನಾ ಹಾಡು ತೋರಿಸ್ಲ ನಾನು ವರ್ಷನ್ಯಾಗ.
ಯಾವ್ದಪ್ಪ ಅದು?
ಕರಕೊಂಡ ಹೊಕ್ಕಿನಿ ರಡಿಯಾಗ ಮಗಳ, ಪಡ ಪಡ ಎಕ್ಸೆಲ್ಲ ಗಾಡಿ ಮ್ಯಾಗ. ಕರಕೊಂಡ ಹೊಕ್ಕಿನಿ ರಡಿಯಾಗ, ಪಡ ಪಡ ಎಕ್ಸೆಲ್ಲ ಗಾಡಿ ಮ್ಯಾಗ. ಪೈರಿಂಗ ನೋಡ ಪೈರಿಂಗ, ನೀ ಹತ್ತಿರ ನನ್ನ ಗಾಡಿ ಮ್ಯಾಗ.
ಡೇರಿಂಗ ನಿಂದ ಡೇರಿಂಗ ಅತ್ತಾಕ ಹಾಕಿ ನಮ್ಮಪ್ಪ. ಮುಗೀತ್ ನಮ್ಮ ಅಪ್ಪಂದು. ಯಪ್ಪ. ಹಾ, ಒಳ್ಳೆ ಸರಿ ಹೋಗ. ಬೇಕ ನಮ್ಮ ಅಪ್ಪ ಬೇಕ 80 ವರ್ಷ ಮುದಿಗೆ ಸದ್ಯಕ್ಕೀಗ. ಇಲ್ಲಾಂದ್ರ ನಾ ಕೈ ಸಿಗುದಿಲ್ಲ ಮಗ. ಇತ್ತ ನಮ್ಮ ಅಪ್ಪನು ಹೋದ, ಇತ್ತ ಇವ್ರಿಬ್ರು ಹೋದ್ರ ಮತ್ ನಂದೇನಂತೀನಿ ಕೆಲಸ. ನಾನು ಹೋದ್ರತ್ತ ಮನೆ ಕಡೆ ಹೆಂಗಿದ್ರು ಹೊಕ್ಕಿನಿ. ಒಂದ್ ಟ್ರೆಂಡಿಂಗ್ ಹೋಗದ ಹೊಕ್ಕಿನಿ. ಮತ್ತೊಂದು ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು?
ಬಿಡು, ಮಾಲಕ್ರ ನನ್ನ ಮೆಟ್ಲ ಹೊಡಿತಾರ್ರಿ. ಬಂದೆ ಮಾಮ.
ಹಾಸ್ಯ ಕಲಾವಿದರಾಗಿರ್ತಕ್ಕಂಥ.